ಓಂ ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯ ಶಿವಂ ಗುರುಜಿಯವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನನ್ನ ಹೆಸರು ದಿವ್ಯಾಶ್ರೀ ಅಂತ. ನಾವು ಇವತ್ತು ಚರ್ಚೆ ಮಾಡಕ್ ಹೊರಟಿರೋಂಥ ವಿಷಯ ಮರಣ. ಮರಣಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಸುಮಾರು ಪ್ರಶ್ನೆಗಳಿರುತ್ತೆ. ಪ್ರತಿಯೊಬ್ಬ ಮನುಷ್ಯನ್ಗೂ ಜೀವನದಲ್ಲಿ ಜನನ ಮರಣ ಅನ್ನೋದು ಕನ್ಫರ್ಮ್ ಇರುತ್ತೆ. ಸೊ ಜನನದ ಬಗ್ಗೆ ಯಾರಿಗೂ ಅಷ್ಟು ಡೌಟ್ ಇರಲ್ಲ, ಬಟ್ ಮರಣದ ಬಗ್ಗೆ ತುಂಬಾ ಡೌಟ್ಸ್ ಇರುತ್ತೆ. ಸಾಯೋ ಈಗ ನಮ್ಮನೇಲಿ ಯಾರಾದ್ರೂ ಏಜ್ ಆಗಿರೋರು ಇದ್ದಾರೆ ಅಂದ್ರೆ ಅವ್ರ ಬಗ್ಗೆ ನಮ್ಗೆ ಕೇಳಕ್ಕೂ ಡೌಟ್ಸ್ ಇರುತ್ತೆ. ನೆಕ್ಸ್ಟ್ ನಾವ್ ಹೇಗ್ ಸಾಯ್ತೀವಿ ಅನ್ನೋದ್ರ ವಿಚಾರವಾಗಿ, ನಮ್ ಜೀವನ ಏನು, ಮುಂದೆ ಹೇಗಾಗತ್ತೆ, ಸಾವು ಹೇಗೆ, ಆ ತರದೆಲ್ಲ ಸುಮಾರು ವಿಚಾರಗಳು. ನಾವ್ ಸಂಪಾದಿಸ್ತೀವ, ನಾವ್ ಅನ್ಕೊಂಡ್ ಇದನ್ನ ಅಚೀವ್ ಮಾಡ್ತೀವ, ಅಚೀವ್ ಮಾಡಿ ಸಾಯ್ತೀವ, ನಾವ್ ಏನಕ್ ಹುಟ್ಟಿದೀವಿ, ನಮ್ ಆತ್ಮದ ಉದ್ದೇಶ ಏನು, ಏನ್ ಸಾಧ್ಸಕ್ಕೆ ಬಂದಿದೀವಿ ಭೂಮಿ ಮೇಲೆ, ನಾವ್ ಏನೆಲ್ಲ ಫೇಸ್ ಮಾಡಿ ಸಾಯ್ತೀವಿ, ಈ ತರ ಸುಮಾರು ವಿಚಾರಗಳು ನಮ್ಗೆ ಮರಣದ ಇದ್ರ ಮೇಲೆ ಬೇಸಿಸ್ ಮೇಲೆ ಸುಮಾರು ಪ್ರಶ್ನೆಗಳಿರುತ್ತೆ. ಸೊ ಆ ತರದ ಪ್ರಶ್ನೆಗಳಲ್ಲಿ ನಾನು ಹೇಳಕ್ ಹೊರಟಿರೋದು ನಾವ್ ಏನನ್ನ ಉಳಿಸೋಗ್ತೀವಿ ಅಂತ. ಸೊ ಅಂದ್ರೆ ಈಗ ಸಾವು ಹತ್ರ ಬರುವಂತ ಟೈಮಲ್ಲಿ ಈಗ ತಂದೆ ತಾಯಿ ಇದ್ದಾರೆ ಅಂದ್ರೆ ಅವ್ರ ಮಕ್ಕಳಿಗೆ ಇವ್ರ ಏನ್ ಉಳ್ಸೋಗ್ತಾರೆ, ಇವ್ರ ಯಾಕೆ ಹಿಂಗ್ ಮಾಡ್ತಾರೆ, ಅವ್ರು ನಮ್ಗೇನ್ ಕೊಟ್ಟೋಗ್ತಾರೆ, ಎಲ್ಲ ಪ್ರಶ್ನೆಗಳು ಮಕ್ಕಳಿಗೆ ಸಾಮಾನ್ಯವಾಗಿ ಮಕ್ಕಳಲ್ಲಿ ತುಂಬಾ ಜನಕ್ಕಿರುತ್ತೆ, ಇವ್ರು ಏನ್ ಉಳ್ಸೋಗ್ತಾರೆ ಅಂತ. ಯಾಕಂದ್ರೆ ಇವತ್ತು ಎಲ್ಲಾರು ಈ ವಿಚಾರವಾಗಿನೇ ಗೊಂದಲ, ಎಲ್ಲಾ ಕಡೆನೂ ಒದ್ದಾಟ ಎಲ್ಲ ಇರೋದು. ಸಾವು ಅನ್ನೋದು ಪ್ರತಿಯೊಂದು ಮನೆಯಲ್ಲೂ ಇರುತ್ತೆ. ನಾವು ಹುಟ್ದಾಗಿಂದ ನಾವು ನಮ್ ಕೊನೆ ಆಗೋವರ್ಗು ಎಷ್ಟೋ ಜನದ್ದು ಸಾವು ನೋವುಗಳನ್ನ ನಾವು ನೋಡಿರ್ತೀವಿ. ಅವಾಗೆಲ್ಲ ನಮ್ಗೆ ಒಳಗಡೆ ಒಂದ್ ಪ್ರಶ್ನೆ ಬರುತ್ತೆ, ಇಷ್ಟೇನಾ ಜೀವನ, ನಮ್ ಕೊನೆಗ್ ಏನ್ ಸಾಧ್ಸಿದ್ವಿ, ಕೊನೆಗ್ ಮಣ್ಣಾಗೋದ್ವಲ್ಲ, ಏನ್ ಬಂದಿದ್ವಿ ಭೂಮಿ ಮೇಲೆ, ಏನೇನೋ ಪ್ರಶ್ನೆಗಳು ನಮ್ಮನ್ನ ಕಾಡಕ್ ಸ್ಟಾರ್ಟ್ ಮಾಡುತ್ತೆ. ಅದ್ರಲ್ಲಿ ಇದು ಒಂದು ಪ್ರಶ್ನೆ, ನಾವ್ ಏನನ್ನ ಅದು ನಮ್ಗೆ ನಾವ್ ಏನನ್ನ ಉಳ್ಸೋಗ್ತೀವಿ ಅಂತಾದ್ರೂ ಆಗಿರ್ಬೋದು, ಅಥವಾ ನಮ್ ತಂದೆ ತಾಯಿ ನಮ್ಗೇನ್ ಕೊಟ್ಟೋಗ್ತಾರೆ ಅಂತಾದ್ರೂ ಪ್ರಶ್ನೆ ಆಗಿರ್ಬೋದು. ಸೊ ಇದನ್ನ ಹೇಗೆ ನಾವು ನೋಡೋದು? ಸೂರ್ಯ ಗ್ರಹರು ಜೊತೆ ಸಂಯೋಗದ ಮೇಲೆ ನಾವು ನೋಡ್ತೀವಿ ನಮ್ಮ ಆತ್ಮದ ಉದ್ದೇಶ ಏನು, ಅದನ್ನ ನಾವು ನೆರವೇರ್ಸ್ಕೊಂತೀವ. ಯಾವ ಗ್ರಹ, ಚಂದ್ರ ಗ್ರಹನ ನೋಡಿ ನಮ್ಮ ನಾವ್ ಹೇಗೆಲ್ಲ ಯಾವ ಮಾರ್ಗದಲ್ಲಿ ಹೋಗ್ತೀವಿ ಅಂದ್ರೆ ಏನು ಅಪವಾದಗಳನ್ನ ಫೇಸ್ ಮಾಡ್ಬೇಕಾಗತ್ತೆ ಆತರ. ಅದೇ ಬುಧ ಗ್ರಹ ನೋಡಿದ್ರೆ ನಮ್ ಮಾರ್ಗ ಯಾವ್ದು, ಕುಜ ಗ್ರಹ ನೋಡಿದ್ರೆ ನಮ್ಮ ಶ್ರಮ ಏನು, ನಾವ್ ಎಷ್ಟೆಲ್ಲ ಶ್ರಮ ಪಡ್ಬೇಕಾಗತ್ತೆ ಅಂತ ಕುಜಗ್ರಹರಿಂದ ಆಗಿರ್ಬೋದು. ಇದೇ ರೀತಿ ಶುಕ್ರ ಗ್ರಹರನ್ನ ನೋಡಿದ್ರೆ ನಮ್ಮ ಆಸೆಗಳೇನು ಅಂದ್ರೆ ನಾವು ಮೈಂಡ್ ಎಲ್ಲಿ ಡೈವರ್ಟ್ ಮಾಡ್ಕೊಂತೀವಿ. ಈಗ ಏನೋ ಒಂದು ಗುರಿ ಇಟ್ಕೊಂಡ್ ಹೋಗ್ತಾ ಇರ್ತೀವಿ, ಏನೋ ಒಂದು ಆಸೆ, ಹೊಸ ಆಸೆ ಉಟ್ಕೊಳ್ಳುತ್ತೆ, ಆ ಕಡೆ ಡೈವರ್ಟ್ ಆಗ್ಬಿಡ್ತೀವಿ, ನಮ್ಮ ಆತ್ಮದ ಉದ್ದೇಶ ಮರ್ತೋಗ್ತೀವಿ. ಸೊ ಕುಜಗ್ರಹರಿಂದ ನಮ್ಮ ಆಸೆಗಳು ನಮ್ಮನ್ನ ಡೈವರ್ಟ್ ಮಾಡ್ತಾವ, ಇಲ್ಲ ನಾವು ಹುಟ್ಟಿರೋ ಉದ್ದೇಶನ ನಾವು ನೆರವೇರ್ಸ್ಕೊಂಡ್ವಾ. ಶನಿ ಗ್ರಹನ ನೋಡಿದಾಗ ನಮ್ ಕರ್ಮ ಏನು, ನಮ್ ಕರ್ಮ ನಮ್ ಆತ್ಮದ ಉದ್ದೇಶಕ್ಕೆ ಅಡ್ಡ ಬರ್ತಿದ್ಯಾ, ಇಲ್ಲ ಕರ್ಮ ನಮ್ದು ಪೂರ್ವ ಜನ್ಮದ ಕರ್ಮ ಏನಿದೆ ಅದು ಒಳ್ಳೇದಿತ್ತ, ನಮ್ಗೆ ನಮ್ಮ ಉದ್ದೇಶ ನೆರವೇರಕ್ಕೆ ಆ ಕರ್ಮ ನಮ್ಗೆ ಸಪೋರ್ಟ್ ಮಾಡುತ್ತಾ ಇಲ್ಲ. ಈ ರೀತಿ ರಾಹು ಇಂದ ಆಗಿರ್ಬೋದು, ಕೇತು ಇಂದ ಆಗಿರ್ಬೋದು, ನಮ್ಗೆಲ್ಲ ಈ ಎಲ್ಲ ನವಗ್ರಹಗಳು ನಮ್ಗೆ ಹೇಗೆಲ್ಲ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನಮ್ಗೆ ಸುಮಾರು ಪ್ರಶ್ನೆ ಇರುತ್ತೆ. ಅದ್ರಲ್ಲಿ ಏನ್ ಉಳಿಸೋಗ್ತೀವಿ ಅನ್ನೋದನ್ನ ಇವತ್ತು ಚೆಕ್ ಮಾಡೋಣ. ಒಂದೊಂದೇ ಜಾತಕದ ಮುಖಾಂತರ ಚೆಕ್ ಮಾಡ್ತಾ ಹೋಗೋಣ. ಅದ್ರಲ್ಲಿ ಫಸ್ಟ್ ಜಾತಕ ನೋಡಿ, ನಾವು ಹೇಗೆ ಚೆಕ್ ಮಾಡ್ತೀವಿ ಅಂತಂದ್ರೆ ಶುಕ್ರ ಗ್ರಹನ ಬೇಸ್ ಮಾಡ್ಕೊಂಡು ನಾವು ಏನ್ ಉಳ್ಸೋಗ್ತೀವಿ ಅನ್ನೋದನ್ನ ಚೆಕ್ ಮಾಡ್ತೀವಿ. ಸೊ ಶುಕ್ರ ಗ್ರಹರಿಗೆ ಯಾವ ಗ್ರಹ 159 ಅಲ್ಲಿ ಸಂಯೋಗ ಆಗಿರುತ್ತೆ, ಆ ಗ್ರಹದ ಬೇಸಿಸ್ ಮೇಲೆ ನಮ್ಗೆ ಏನು ನಾವು ಉಳಿಸೋಗ್ತೀವಿ ಮರಣ ನಂತರ, ಅಥವಾ ನಮ್ ತಂದೆ ತಾಯಿ ಆಗಿರ್ಬೋದು, ಹಿರಿಯರು ನಮ್ಗೆ ಏನ್ ಉಳಿಸೋಗಿದ್ದಾರೆ ಅಥವಾ ಉಳಿಸೋಗ್ತಾರೆ ಅನ್ನೋದನ್ನ ನಾವು ಚೆಕ್ ಮಾಡ್ಕೋಬಹುದು. ಮೊದಲನೇ ಜಾತಕ ನೋಡೋದಾದ್ರೆ ನೋಡಿ, ಇದೊಂದು ಸ್ತ್ರೀ ಜಾತಕ. ಇಲ್ಲಿ ಶುಕ್ರ ಗ್ರಹರ ಜೊತೆ ಒಂದೇ ಮನೆಯಲ್ಲಿ ಬುಧ ಮತ್ತೆ ರಾಹು ಗ್ರಹರಿದ್ದಾರೆ. ಶುಕ್ರ ಗ್ರಹರ ಜೊತೆಲಿ ಬುಧ ಗ್ರಹರಿರೋದ್ರಿಂದ ಇವರು ಒಂದು ಒಳ್ಳೆ ವ್ಯಾವಹಾರಿಕ ಜೀವನ ನಡೆಸ್ತಾರೆ ಅಂತ ಆಗಿರ್ಬೋದು, ಅಥವಾ ಒಳ್ಳೆ ವ್ಯವಹಾರದ ಸಂಬಂಧ ಇರುತ್ತೆ, ಫ್ಯಾಮಿಲಿಯಲ್ಲಿ ಒಳ್ಳೆ ವ್ಯಾವಹಾರಿಕವಾದಂತ ಒಂದು ಅಚ್ಚುಕಟ್ಟಾದಂತ ಒಂದು ವ್ಯಾವಹಾರಿಕ ವ್ಯವಹಾರ ನಡೆದಿರುತ್ತೆ. ಅದೇ ರೀತಿ ಜನಗಳ ಮಧ್ಯೆ ಒಂದು ಒಳ್ಳೆ ಒಂದು ವ್ಯಾವಹಾರಿಕ ಸಂಬಂಧ ಇರುತ್ತೆ, ನಂಬಿಕೆ ಇರುತ್ತೆ ಅಂತ ಆಗಿರುತ್ತೆ. ಆ ತರದೊಂದು ವ್ಯವಹಾರದ ಸಂಬಂಧನ ಉಳ್ಸೋಗಿರ್ತಾರೆ. ಅದೇ ರೀತಿಯಾಗಿ ರಾಹು ಗ್ರಹರು ಇರೋದ್ರಿಂದ ಇವರು ಅಸಮಾಧಾನಗಳನ್ನ, ಇವ್ರ ಬಗ್ಗೆ ಇವ್ರ ಸುತ್ತ ಇರೋರು ಸ್ವಲ್ಪ ಬೇಸರನ, ಸ್ವಲ್ಪ ಅಸಮಾಧಾನ, ಕೆಲವು ಟೈಮಲ್ಲಿ ಇವ್ರು ಕರೆಕ್ಟ್ ಆಗಿ ರಿಯಾಕ್ಟ್ ಮಾಡ್ದಿರ ಇರ್ಬೋದು ಅವರ ಫೀಲಿಂಗ್ಸ್ಗೆ, ಆ ತರದೊಂದು ಬೇಸರನು ಉಳ್ಸೋಗಿರ್ತಾರೆ. ಜೊತೆಗೆ ಇವ್ರು ಆಸ್ ಎ ಪರ್ಸನ್ ಏನ್ ಯಾವ ರೀತಿ ವ್ಯವಹಾರ ನಡೆಸ್ಬೇಕು ಫ್ಯಾಮಿಲಿಯಲ್ಲಾಗಿ, ಹೊರಗಡೆ ವರ್ಕ್ ಲೈಫ್, ಬಿಸ್ನೆಸ್ ಲೈಫ್ ಏನಿದೆ ಅಲ್ಲಿ ಕೂಡ ಯಾವ ರೀತಿ ಮೇಂಟೈನ್ ಮಾಡ್ಬೇಕು ಅದನ್ನ ಮೇಂಟೈನ್ ಮಾಡಿ ಆ ಒಂದು ಹೆಸರು ಕೀರ್ತಿನ, ಒಂದ್ ಇವ್ರು ಓಕೆ, ಇವ್ರು ನಂಬಿಕಸ್ತರು ಅನ್ನೋ ಒಂದು ಹೆಸರನ್ನ ಉಳಿಸೋಗ್ತಾರೆ. ಅದ್ರ ಜೊತೆ ಒಂದು ಅಸಮಾಧಾನ in the sense ಅವರು ಇವ್ರು ಏನು ಈ ತರ ಒಂದು ಡಿಫ್ರೆಂಟ್ ಪರ್ಸನ್ ಇದ್ದಾರೆ, ಇವ್ರು ಯಾಕೆ ಹೀಗೆ, ಈ ತರದ್ದೇನೋ ಒಂದೊಂದಷ್ಟು ಪ್ರಶ್ನೆನ ಅವರು ಉಳ್ಸೋಗ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಜಾತಕ ನೋಡೋದಾದ್ರೆ ನೋಡಿ, ಇದು ಒಂದು ಸ್ತ್ರೀ ಜಾತಕ. ಇಲ್ಲಿ ಶುಕ್ರ ಗ್ರಹರ ಜೊತೆ ರಾಹು ಮತ್ತೆ ಶನಿ ಗ್ರಹರ ಸಂಯೋಗ ಇದೆ. ಶನಿ ಗ್ರಹರು ವಕ್ರಿಯಾಗಿರೋದ್ರಿಂದ ಇವರು ಸಾವಿಗೆ ಅಂಜ್ತಾರೆ ಅಂತಾನೆ ಹೇಳ್ಬೋದು, ಸಾವಿಗೆ ಭಯ ಪಡ್ತಾರೆ. ಸಾವು ಸತ್ತಿರೋರ್ ಹತ್ರ ಹೋಗಕ್ಕಾಗಿರ್ಬೋದು, ಇಲ್ಲ ಅವ್ರ ಹತ್ರದವ್ರು ಯಾರಾದ್ರೂ ಸತ್ತಾಗ ಅವ್ರು ತುಂಬಾ ಅದನ್ನ ಸ್ವೀಕಾರ ಮಾಡ್ಕೊಳ್ಳೋ ಭಾವನೆನೇ ಇರಲ್ಲ, ಅಸ್ವೀಕಾರ ಭಾವನೆ ಜಾಸ್ತಿ ಇರುತ್ತೆ. ಓಕೆ, ಲೈಫ್ ಎಂಡ್ ಆಗುತ್ತೆ ಅನ್ನೋದನ್ನ ಅವರು ಅಷ್ಟು ಈಸಿಯಾಗಿ ಸ್ವೀಕಾರ ಮಾಡಲ್ಲ. ಅದ್ರ ಜೊತೆಗೆ ಇವ್ರಿಗೆ ರಾಹು ಸಂಯೋಗ ಇರೋದ್ರಿಂದ ಇವರು ಬೇಸಿಕಲಿ ಶನಿ ಗ್ರಹರಿರೋದ್ರಿಂದ ಇವ್ರ ಕರ್ತವ್ಯಗಳನ್ನ ಮಾಡ್ತಾರೆ ಅಂತ ಹೇಳ್ಬೋದು. ಇವ್ರೊಂದ್ ಸ್ಟ್ಯಾಂಡ್ ತಗೊಂಡು ಇವ್ರ ಕರ್ತವ್ಯ ಕುಟುಂಬದಲ್ಲಾಗ್ಲಿ ಕೆಲ್ಸದಲ್ಲಾಗ್ಲಿ ಒಂದ್ ಸ್ಟ್ಯಾಂಡ್ ತಗೊಂಡು ಇವ್ರ ಕರ್ತವ್ಯ ಏನಿದೆ ಅವ್ರು ಅದನ್ನ ಮಾಡ್ತಾರೆ. ಅದೇ ಜೊತೆಲಿ ರಾಹು ಗ್ರಹರು ಇರೋದ್ರಿಂದ ಕೆಲವು ಕಡೆ ಇವ್ರ ಅಸಮಾಧಾನಗಳನ್ನು ಕೂಡ ಬಿಟ್ಟು ಹೋಗ್ತಾರೆ. ಇವ್ರ ಮೇಲೆ ಇರೋ ಸುತ್ತಮುತ್ತ ಜನಗಳು ಕೆಲವೊಂದು ಅಸಮಾಧಾನಗಳನ್ನ ಕೂಡ ಉಳಿಸ್ಕೊಂಡಿರ್ತಾರೆ. ಇವ್ರು ಸತ್ತ ನಂತರ ಅಥವಾ ಸಾಯೋ ಟೈಮಲ್ಲಿ ಇವ್ರ ಮೇಲೆ ಸುತ್ತಮುತ್ತ ಇರುವಂತ ಜನ ಬೇಸರಗಳು ಅಥವಾ ಅಸಮಾಧಾನ ಆ ತರದ್ದೇನಾದ್ರೂ ಒಂದನ್ನ ಬಿಟ್ಟು ಹೋಗ್ತಾರೆ. ಜೊತೆಗೆ ಇವ್ರಿಗೆ ಸಾವು ಸ್ವೀಕಾರ ಭಾವ ಇರೋದಿಲ್ಲ, ಸಾವು ಅನ್ನೋದಕ್ಕೆ ತುಂಬಾ ಅಂಜುತ್ತಾರೆ, ಅಸ್ವೀಕಾರ ಭಾವನೆ ಇರುತ್ತೆ ಅಂತ ಸಹ ಈ ಗ್ರಹರ ಜಾತಕಸ್ಥರ ಗ್ರಹಗಳ ಒಂದು ಸಂಯೋಗ ಹೇಳ್ತಾ ಇದೆ. ನೆಕ್ಸ್ಟ್ ಜಾತಕಕ್ಕೆ ಹೋಗೋದಾದ್ರೆ ನೋಡಿ, ಇದೊಂದು ಪುರುಷ ಜಾತಕ. ಈ ಜಾತಕದಲ್ಲಿ ನೋಡಿ ಶುಕ್ರ ಗ್ರಹರ ಜೊತೆಲಿ ಮೊದಲಿಗೆ ಸೂರ್ಯಗ್ರಹರ ಒಂದು ಸಂಯೋಗ ಆಗಿದೆ. ಸೂರ್ಯಗ್ರಹರು ಬಂದು ಅಧಿಕಾರವನ್ನು ಸೂಚಿಸ್ತಾರೆ. ಅಧಿಕಾರ, ಹೆಸರು, ಕೀರ್ತಿ. ಇವರು ಮರಣ ನಂತರದಲ್ಲಿ ಇವರು ಹೆಸರು, ಕೀರ್ತಿ, ಅಧಿಕಾರನ ಬಿಟ್ಟೋಗ್ತಾರೆ ಅಂತ ಹೇಳ್ಬೋದು. ಕುಜಗ್ರಹರ ಒಂದೇ ಮನೆಯಲ್ಲಿ ಸಂಯೋಗ ಆಗಿರೋದ್ರಿಂದ ಇವರು ಒಂದು ರೀತಿಯಾದಂತ ವಿವಾದಗಳನ್ನ ಬಿಟ್ಟೋಗ್ತಾರೆ ಅಂತ ಆಗಿರ್ಬೋದು. ಈಗ ನಾವು ಸುಮಾರು ಜನ ನೋಡಿರ್ತೀವಿ, ಹಿರಿಯರು, ಮನೇಲಿರೋ ಹಿರಿಯರು ತುಂಬಾ ಸಂಪಾದನೆ ಮಾಡಿ ಎಕ್ಸ್ಪೈರ್ ಆದಾಗ ಅವ್ರ ಮಕ್ಕಳು ದುಡ್ಡು ಕಾಸಿಗೆ ಹೊಡೆದಾಡಿರೋದಾಗಿರ್ಬೋದು, ಇಲ್ಲ ಅವರ ಒಂದು ಹೆಸ್ರಿಗಾಗಿರ್ಬೋದು. ಕೆಲವ್ರಿಗೆ ಮಲ್ಟಿಪಲ್ ಫ್ಯಾಮಿಲೀಸ್ ಇರುತ್ತೆ, ನಾನ್ ಮಗ ನನ್ಗೆ ದುಡ್ಡು ಬೇಕು, ನನ್ಗೆ ಇವ್ರ ಆಸ್ತಿಯಲ್ಲಿ ಅಧಿಕಾರ ಇದೆ ಅಂತ ಆಗಿರ್ಬೋದು. ಈ ರೀತಿ ನಾನಾ ರೀತಿಯ ವಿವಾದಗಳಿರುತ್ತೆ. ಆ ತರದ್ರಲ್ಲಿ ಇವರು ಒಂದು ವಿವಾದನ ಕುಜಗ್ರಹರ ವಿವಾದನ ಬಿಟ್ಟೋಗ್ತಾರೆ ಅನ್ನೋದನ್ನ ಸೂಚಿಸ್ತಾ ಇದ್ದಾರೆ. ಬುಧ ಗ್ರಹರಿರೋದ್ರಿಂದ ಒಳ್ಳೆ ಒಂದು ವ್ಯಾವಹಾರಿಕವಾದಂತ ಜೀವನ ನಡೆಸಿರ್ತಾರೆ ಅಂತ ಇವರು ನೆಕ್ಸ್ಟ್ ಜನರೇಷನ್ಗೆ ಬಿಟ್ಟೋಗ್ತಾರೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ನೋಡಿ, ಇವ್ರಿಗೆ ಶುಕ್ರಗ್ರಹರಿಗೆ 9ನೇ ಮನೆಯಲ್ಲಿ ಚಂದ್ರಗ್ರಹರು ಇರೋದ್ರಿಂದ ಇವರು ಸಾಲನ ಬಿಟ್ಟೋಗ್ತಾರೆ ಅಂತ ಸಹ ಹೇಳ್ಬೋದು. ಅಂದ್ರೆ ಇವ್ರ ಫ್ಯಾಮಿಲಿಗೆ ಸ್ವಲ್ಪ ಮಟ್ಟಿನ ಸಾಲ ಅಥವಾ ನಷ್ಟವನ್ನ ತಂದ್ಕೊಡ್ತಾರೆ ಅಥವಾ ಸಾಲವನ್ನ ಬಿಟ್ಟೋಗ್ತಾರೆ ಅಂತ ಸಹ ಈ ಜಾತಕರ ಗ್ರಹಗಳು ಹೇಳ್ತಾ ಇದೆ. ಅದೇ ರೀತಿ ನೆಕ್ಸ್ಟ್ ಜಾತಕ ನೋಡೋದಾದ್ರೆ ಈ ಜಾತಕದಲ್ಲಿ ನೋಡಿ, ಶುಕ್ರ ಗ್ರಹರು 5ನೇ ಮನೆಯಲ್ಲಿ ರಾಹು ಸಂಯೋಗ ಇರೋದ್ರಿಂದ ಇವರು ಅಸಮಾಧಾನಗಳನ್ನ ಬಿಟ್ಟೋಗ್ತಾರೆ ಅಂತ ಹೇಳ್ಬೋದು. ಅಥವಾ ಒಂದು ನೆಗೆಟಿವ್ ಫೀಲಿಂಗ್ ಆಗಿರ್ಬೋದು, ಇವ್ರು ಸತ್ತೋಗಿದ್ದಾರೆ ಅಥವಾ ಇವ್ರು ಎಕ್ಸ್ಪೈರ್ ಆಗಿದ್ದಾರೆ ಅಂದ್ರೆ ಅವ್ರ ಸುತ್ತಮುತ್ತ ಇರೋ ಜನಕ್ಕೆ ಇವ್ರ ಬಗ್ಗೆ ಒಂದು ಒಳ್ಳೆ ಫೀಲ್, ಓಕೆ ಬಿಡಪ್ಪ ಒಳ್ಳೆ ವ್ಯಕ್ತಿ ಸತ್ತ, ಇವತ್ ಚೆನ್ನಾಗಿ ಎಲ್ಲೋ ಸ್ವರ್ಗದಲ್ಲಿ ಇರ್ಲಿ, ಆ ತರ ಫೀಲಿಂಗ್ ಇಲ್ದಿರ ಏನೋ ಒಂಥರ ಅಸಮಾಧಾನಗಳು ಜನಗಳ ಮನ್ಸಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಅದೇ ರೀತಿ 9ನೇ ಮನೇಲಿ ಶುಕ್ರಗ್ರಹರಿಗೆ ಗುರುಗ್ರಹರ ಸಂಯೋಗ ಇರೋದ್ರಿಂದ ಇವರು ಪುಣ್ಯ ಅಥವಾ ಇವರು ಆಸ್ತಿ ಪಾಸ್ತಿ ಇವ್ರು ಏನೆಲ್ಲ ಸಂಪಾದಿಸಿದ್ರು ಲೈಫ್ ಟೈಮ್ ಅದನ್ನು ಸಹ ಇವರು ಇವರ ನೆಕ್ಸ್ಟ್ ಜನರೇಷನ್ಗೆ ಬಿಟ್ಟೋಗ್ತಾರೆ ಅಂತ ಹೇಳ್ಬೋದು. ಅಂದ್ರೆ ಇವ್ರ ಆಸ್ತಿ, ಒಡವೆ, ಇವ್ರು ಮಾಡಿರೋಂತ ಒಳ್ಳೆ ಕಾರ್ಯಗಳು ಜನರೇಷನ್ಗೆ ಇವರು ಬಿಟ್ಟೋಗ್ತಾರೆ ಅಂತ ಹೇಳ್ಬೋದು. ಸೊ ಈ ರೀತಿ ನಮ್ ಮರಣಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಸುಮಾರು ಪ್ರಶ್ನೆಗಳು, ಸುಮಾರು ವಿಚಾರಗಳು ಇರುತ್ತೆ. ಅದ್ರಲ್ಲಿ ಇದು ಒಂದು ಆಸ್ಪೆಕ್ಟ್, ಯಾವ ರೀತಿ ನಾವ್ ಏನೆಲ್ಲ ಬಿಟ್ಟು ಹೋಗ್ಬೇಕಾಗತ್ತೆ ಅನ್ನೋದು. At any cost ನಾವು ಸಾವು ಅಂತ ಬಂದಾಗ ಪ್ರತಿಯೊಂದು ಸಂಬಂಧ, ಪ್ರತಿಯೊಂದು ನಾವ್ ಇಷ್ಟು ದಿನ ಏನೆಲ್ಲ ಅನ್ಭೋಗ್ಸಿರ್ತೀವಿ, ಸಂಬಂಧ ಆಗಿರ್ಬೋದು, ಫೀಲಿಂಗ್ಸ್ ಆಗಿರ್ಬೋದು, ದುಡ್ಡು, ಒಡವೆ, ಆಸ್ತಿ, ಐಶ್ವರ್ಯ, ಪ್ರತಿಯೊಂದನ್ನು ಬಿಟ್ಟು ಮುಂದೆ ಹೋಗ್ಲೇಬೇಕಾದಂತ ಸಿಚುಯೇಷನ್ ಪ್ರತಿಯೊಬ್ಬರಿಗೂ. ಅದನ್ನ ನಾವು ಎಷ್ಟು ಫಾಸ್ಟ್ ಆಗಿ ಅಕ್ಸೆಪ್ಟ್ ಮಾಡ್ಕೊಂಡು ನಾವು ನಮ್ಮ ಆತ್ಮದ ಉದ್ದೇಶನ ನೆರವೇರ್ಸ್ಕೊಳಕ್ ಹೋಗ್ತೀವಿ, ಅಷ್ಟು ಈಸಿಯಾಗಿ ನಮ್ ಜೀವನ ಸಾಗುತ್ತೆ ಅಂತ ಹೇಳ್ಬೋದು. ಇಲ್ಲ ಅಂದ್ರೆ ಅಯ್ಯೋ ಸಾಯ್ಬೇಕಾ, ಇಲ್ಲ ನಮ್ ಜೀವನ ಇಷ್ಟೇನಾ, ನಾನ್ ಇದನ್ನೆಲ್ಲ ಬಿಟ್ಟು ಹೋಗ್ಬೇಕಾ, ಇಷ್ಟೆಲ್ಲ ಸಂಪಾದಿಸಿದ್ನಿ, ಈ ತರ ಎಲ್ಲ ಯೋಚನೆ ಮಾಡ್ಕೊಂಡಿದ್ರೆ ಅವ್ರಿಗೆ ಸಾವು ತುಂಬಾ ನರಕ ಅಂತ ಆಗ್ಬಿಡುತ್ತೆ. ಸೊ ಯಾರೆಲ್ಲ ಸಾವನ್ನ ಈಸಿಯಾಗಿ ಅಕ್ಸೆಪ್ಟ್ ಮಾಡ್ಕೊಂತಾರೆ ಅವ್ರಿಗೆ ಸಾವು ಇಷ್ಟೊಂದು ಬಾಧಿಸಲ್ಲ ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲ ಹೇಳಕ್ ಅವಕಾಶ ಮಾಡ್ಕೊಂಡಂತಹ ನಮ್ಮ ಗುರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ, thank you all.